ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿನ್ನಿನ ಒಂದು ವಿಡಿಯೋನಲ್ಲಿ 10 ಪ್ರಶ್ನೆಗಳಿಗೆ ನಾವು ನಿನ್ನೆ ಚರ್ಚೆ ಮಾಡಿದ್ವಿ. ಇವತ್ತು ಆ ಮುಂದುವರೆದಂಥ ಇನ್ನೂ 15 ಕ್ವಶನ್ಸ್ಗಳ ಏನಿದಾವ, ಪ್ರಶ್ನೆಗಳಿದೆ, ಆ ಪ್ರಶ್ನೆಗಳನ್ನು ಇವತ್ತು ನಾವು ಚರ್ಚೆ ಮಾಡೋಣ ಸ್ನೇಹಿತರೆ. ಈ ಪ್ರಶ್ನೆಗಳು ನಿಮಗೆ ಏನಂತಂದರೆ ಎಲ್ಲ ಒಂದು ಸ್ಪರ್ಧಾತ್ಮಕ ಒಂದು ಎಕ್ಸಾಮಿನೇಷನ್ಸ್ಗೆ ಬೇಕಾಗಿರುವಂಥ ಪ್ರಶ್ನೆಗಳಾಗಿವೆ. ಅದು SDA ಇರ್ಬೋದು, FDA ಇರ್ಬೋದು, police, CA foundations, ಹೌದಾ? ಕರ್ನಾಟಕದಾದ್ಯಂತ ನಡೆಯುವಂಥ ಏನು ಎಕ್ಸಾಮ್ಸ್ ಇದ್ದಾವ, competitive exams, ಸ್ಪರ್ಧಾತ್ಮಕ ಪರೀಕ್ಷೆಗಳು, ಆ ಪರೀಕ್ಷೆಗಳಲ್ಲಿ ಸಾಮಾನ್ಯವಾಗಿ ಈ ಪ್ರಶ್ನೆಗಳು ಬರುವಂಥದ್ದು. ಹಾಗಾಗಿ ಇದು GK oriented, ಅಂದರೆ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾಗಿದೆ ವಿದ್ಯಾರ್ಥಿಗಳೇ. ಅದಕ್ಕೆ ಉಳಿದಂಥ 15 ಪ್ರಶ್ನೆಗಳನ್ನು ನಾವು ಮತ್ತೆ ಇವತ್ತು ಈ ಒಂದು ವಿಡಿಯೋನಲ್ಲಿ ಚರ್ಚೆ ಮಾಡೋಣ ವಿದ್ಯಾರ್ಥಿಗಳೇ. ಮೊದಲನೇದಾಗಿ ಆಲ್ರೆಡಿ ನಿಮಗೆ 1ರಿಂದ 10 ಪ್ರಶ್ನೆಗಳನ್ನು ನಿನ್ನೆ ಅಲ್ಲಿ ಆಲ್ರೆಡಿ ಡಿಸ್ಕಷನ್ಸ್ ಆಗಿತ್ತು. ಅದು 10ನೇ ಪ್ರಶ್ನೆ ಒಂದ್ಸಲ ರಿಮೈಂಡ್ ಮಾಡ್ಕೊಳ್ಳಿ. RBIನ ಕೇಂದ್ರ ಕಚೇರಿ ಎಲ್ಲಿದೆ ಅಂತಿದೆ. ಅಲ್ಲಿ ನಿಮ್ಗೆ ಗೊತ್ತೇ ಆಗತ್ತೆ. ಅದು ಯಾವುದು ಅಂತಂದರೆ ಎಲ್ಲಿದೆ ಹೇಳಿ ನೋಡೋಣ. ಎಸ್, ಮುಂಬೈನಲ್ಲಿದೆ, ಹೌದಾ? 10ನೇ ಪ್ರಶ್ನೆಗೆ ನಿನ್ನಿನ ಒಂದು ಉತ್ತರ ಏನಾಗಿತ್ತು ಅಂತಂದ್ರೆ ನಿಮ್ಗೆ ಗೊತ್ತಿದೆ. ಅದು RBI ಎಲ್ಲಿದೆ ಅಂತಂದರೆ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ, ಹೌದಾ? ಎಸ್. ಅದಕ್ಕೆ ಅದರ ಸಂಬಂಧಪಟ್ಟಂತೆ ಭಾಳಷ್ಟು RBI ಬಗ್ಗೆ ಒಂದು ಪ್ರಶ್ನೆಗಳನ್ನು ಭಾಳಷ್ಟು ರೀತಿಯಾಗಿ ಕೇಳ್ಬೋದು. ಅದಕ್ಕೆ ನಿಮ್ಗೆ ಗೊತ್ತಿದೆ. ಒಂದು ಸ್ಥಾಪನೆ, ಹೌದಾ? ಸ್ಥಾಪನೆ ಆಗಿರುವಂಥದ್ದು ಪ್ರಪ್ರಥಮ ಬಾರಿಗೆ 1935, ಹೌದಾ? ಏಪ್ರಿಲ್ ತಿಂಗಳಲ್ಲಿ ಆಗಿರುತ್ತೆ ಅದು, ಏಪ್ರಿಲ್ 1 ಅಂತ, ಹೌದಾ? ಏಪ್ರಿಲ್ 1 ಅಂತ ಇದು ನೆನಪಿರಲಿ ನಿಮಗೆ. ಇದು ಸ್ಥಾಪನೆ ಆಗಿರುವಂಥದ್ದು. ಇದು ಪೂರ್ವ ಕಚೇರಿ ಅಂದರೆ ಪ್ರಥಮವಾಗಿ ಹೆಡ್ ಕ್ವಾರ್ಟರ್ ಎಲ್ಲಿತ್ತು ಅಂದರೆ ಕೋಲ್ಕತ್ತಾದಲ್ಲಿತ್ತು, ಹೌದಾ? ಕೋಲ್ಕತ್ತಾದಲ್ಲಿ ಇತ್ತು ಅಂತ ನಿಮ್ಗೆ ಗೊತ್ತಾ ಇರಬೇಕು, ಹೌದಾ? ಕೋಲ್ಕತ್ತಾ. ಇವಾಗ ಎಟ್ ಪ್ರೆಸೆಂಟ್ ಅದು ಎಲ್ಲಿದೆ ಅಂದರೆ ಮುಂಬೈನಲ್ಲಿದೆ ವಿದ್ಯಾರ್ಥಿಗಳೇ, ಹೌದಾ? ಮುಂಬೈನಲ್ಲಿ ಇದೆ, ಹೌದಾ? ನಿಮ್ಮ ನೆನಪಿರಲಿ ವಿದ್ಯಾರ್ಥಿಗಳೇ. ಮುಂಬೈನಲ್ಲಿ ಎಟ್ ಪ್ರೆಸೆಂಟ್ ಇರುವಂಥದ್ದು. ಹಾಗೆ ಇದನ್ನು ರಾಷ್ಟ್ರೀಕರಣ ಆಗಿರುವಂಥ ವರ್ಷ ಕೇಳಿದ್ರೆ ಇದನ್ನು ಭಾಳ ಇಂಪಾರ್ಟೆಂಟ್ ಇದೆ ವಿದ್ಯಾರ್ಥಿಗಳೇ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. 1949. ನೆಕ್ಸ್ಟ್ ಜನವರಿ 1 ಅಂತೇಳಿ ನೆನ್ಪಿಟ್ಟುಕೊಳ್ಳಿ, ಹೌದಾ? ನೋಡಿ, ಇಲ್ಲಿ 3 ಪ್ರಶ್ನೆಗಳನ್ನು ನಿಮಗೆ ಕವರ್ ಮಾಡಿದ್ದೀನಿ. ಒಂದು 1935 ಏಪ್ರಿಲ್ 1 ಅಂತಂದರೆ ಇದು ಏನಂದರೆ ನಮ್ಮ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ RBIನ ಸ್ಥಾಪನೆ ಆಗಿರುವಂಥದ್ದು. ಇದರ ಕೇಂದ್ರ ಕಚೇರಿ ಆ ಸಮಯದಲ್ಲಿ ಇರುವಂಥದ್ದು ಪ್ರಥಮ ಬಾರಿಗೆ ಕೋಲ್ಕತ್ತಾ, ಹೌದಾ? ಇವಾಗ ಕೇಂದ್ರ ಕಚೇರಿ ಇರುವಂಥದ್ದು ಪ್ರಸ್ತುತ ಎಲ್ಲಿ ಅಂದರೆ ಮುಂಬೈನಲ್ಲಿದೆ, ಹೌದಾ? ಮತ್ತೆ ಇನ್ನೊಂದು ಪ್ರಶ್ನೆ ಏನಂದ್ರೆ ಇದನ್ನ ರಾಷ್ಟ್ರೀಕರಣಗೊಳಿಸಿರುವಂಥ ವರ್ಷ ಯಾವುದು ಅಂತ ಕೇಳಿದ್ರೆ 1949 ಜನವರಿ 1 ಅಂತೇಳಿ ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಬಹಳಷ್ಟು ಸಲ ಈ ಪ್ರಶ್ನೆ ನಮಗೆ ಕೇಳೇ ಕೇಳಿರುವಂಥದ್ದು. ಎಸ್.
ನೆಕ್ಸ್ಟ್ ಪ್ರಶ್ನೆ ಏನಂತಂತಿದೆ ನೋಡಿ, 12ನೇ ಪ್ರಶ್ನೆ ವಿದ್ಯಾರ್ಥಿಗಳೇ. ಸೊ ಪ್ರಶ್ನೆ ಸಂಖ್ಯೆ 12 ಏನಿದೆ ಅಂದರೆ, ಭಾರತದಲ್ಲಿ ಯಾವಾಗ ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಅಂದರೆ PDS public distribution ಸಿಸ್ಟಮನ್ನು ಪ್ರಾರಂಭಿಸಲಾಯಿತು ಅಂತಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಈ ಇಯರನ್ನು ನಿಮಗೆ ನೆನಪಿದ್ರೆ ಸಾಕಾಗತ್ತೆ. ಸೊ ಯಾವಾಗ ಅಂತಂದರೆ, ಸೊ ಇದನ್ನು ಕೂಡ ಏನಂತಂದರೆ ಇತ್ತೀಚೆಗೆ ಬಂದಿರುವಂಥದ್ದು 1997ರಲ್ಲಿ. ಸೊ PDS ಅನ್ನುವಂಥದ್ದು ನಾವು ನಮ್ಮಲ್ಲಿ ಸ್ಥಾಪನೆ ಆಗಿರುತ್ತಾ, ಹೌದಾ? ಸೊ ಇದು ಯಾವುದು ತಿಂಗಳಲ್ಲಿ ಆಗಿರುತ್ತೆ ಅಂತಂದರೆ ಜೂನ್ ಮಂತ್ನಲ್ಲಿ ಇದನ್ನು ಸ್ಥಾಪನೆ ಆಗಿರೋದು. ಸರ್ ಏನು ಸರ್ ಇದು PDS ಅಂತಂದರೆ? ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತಂದರೆ ಬಡ ಜನರಿಗಾಗಿ, ಹೌದಾ? ಸೊ ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ನಾವು ಅರ್ಥವ್ಯವಸ್ಥೆಗೆ ಸಂಬಂಧಪಟ್ಟಂತೆ ವರ್ಗಗಳನ್ನು ಎರಡು ರೀತಿಯಾಗಿ ನಾವು ವಿಂಗಡಣೆ ಮಾಡಿದ್ದೀವಿ. ಬಡವರು ಮತ್ತು ಬಡವರಲ್ಲದವರು ಅಂತೇಳಿ ಎರಡು ವರ್ಗಗಳಿದೆ. ನಿಮ್ಗೆ ಅನಿಸ್ಬೋದು ಮಧ್ಯಮ ವರ್ಗ ಎಲ್ಲಿ ಅಂತ. ಮಧ್ಯಮ ವರ್ಗ ಅರ್ಥಶಾಸ್ತ್ರದಲ್ಲಿ ನಾವು ಅವುಗಳನ್ನು ಕನ್ಸಿಡರ್ ಮಾಡಕ್ಕೆ ಬರೋದಿಲ್ಲ ವಿದ್ಯಾರ್ಥಿಗಳೇ, ಹೌದಾ? ಸೊ ಅದಕ್ಕೆ ನಿಮ್ಗೆ ಗೊತ್ತಿರಬೇಕು. ಸೊ ಏನಂದರೆ ಈ ಪ್ರಶ್ನೆಗೆ ನೋಡಿ ವಿದ್ಯಾರ್ಥಿಗಳೇ, ಎಲ್ಲಿದೆ ನೋಡಿ, ಎಸ್ ಓಕೆ, ಸಾರ್ವಜನಿಕ ವಿತರಣಾ ವ್ಯವಸ್ಥೆ. ಸೊ ಇಲ್ಲಿ ಇದು ಏನಂತಂದರೆ, ಸೊ ಬಡವರು ಮತ್ತು ಬಡವರಲ್ಲದವರು ಅಂತಂದರೆ ಅತ್ಯಂತ ಬಡತನಕ್ಕೆ ಕೆಳಗಿರುವಂಥ ಒಂದು ಬಡತನ ರೇಖೆಗಿಂತ ಕೆಳಗಿರುವಂಥ BPL ಅಂತ ಕೇಳಿರ್ಬೋದು ನೀವು, ಕೇಳಿದಿರಲ್ಲ? ಎಸ್. ಸೊ BPL ಅಂತ ಬಿಲೋ ಪಾವರ್ಟಿ ಲೈನ್ ಅಂತ ಕರಿತಾ ಇದ್ದೀವಿ, ಹೌದಾ? APL ಅಂದರೆ ಅಬೌವ್ ಪಾವರ್ಟಿ ಲೈನ್ ಅಂತ. ಸೊ ಈ ಬಿಲೋ ಪಾವರ್ಟಿ ಲೈನಲ್ಲಿರುವಂಥ ಜನರಿಗೆ ಆಹಾರ ಭದ್ರತೆಯನ್ನು ಒದಗಿಸೋಗೋಸ್ಕರ ಸೊ ಈ ಒಂದು ವ್ಯವಸ್ಥೆಯನ್ನು ಜಾರಿಗೊಳಿಸಿರುವಂಥದ್ದು ಅದೇ ಸಾರ್ವಜನಿಕ ವಿತರಣಾ ವ್ಯವಸ್ಥೆ ಅಂತ. ಟೋಕನ್ ಸಿಸ್ಟಮ್ ಮುಖಾಂತರ ಅವರಿಗೆ ಕನಿಷ್ಠ ಮಟ್ಟದ ಕೆಲವು ಆಹಾರಗಳನ್ನು ಭದ್ರತೆಯನ್ನು ಒದಗಿಸುವಂಥದ್ದು. ಆಹಾರದಲ್ಲಿ ಏನಂದರೆ ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಹೌದಾ? ಸೊ ಮೊದಲೆಲ್ಲ ಸಕ್ಕರೆ, ಈ ರೀತಿಯಾಗಿ ಐಲ, ಸೊ ಇವೆಲ್ಲನೂ ಕೂಡ ಪ್ರೊವೈಡ್ ಮಾಡ್ತಿತ್ತು. ಇದು ಎಲ್ಲಿಂದ ಕಾಪಿ ಮಾಡ್ಕೊಂಡಿದ್ದು ಅಂತಂದರೆ ನಿಮ್ಗೆ ಗೊತ್ತಿದೆ. ಸೊ ಏನಂತಂದರೆ ರಷ್ಯಾ ದೇಶದಿಂದ ಬಂದಿರುವಂಥದ್ದು, ಹೌದಾ? 1950ರಲ್ಲಿ ಸೊ ಮೊಟ್ಟ ಮೊದಲಿಗೆ ಏನಾಗುತ್ತಾ ಇದೆ ಅಂತಂದರೆ, ಸೊ ಅವರು ಅದನ್ನು ಜಾರಿಗೊಳಿಸ್ತಾ ಇದ್ದಾರೆ ಅವರ ದೇಶದಲ್ಲಿ. ಅದೇ ಒಂದು ವ್ಯವಸ್ಥೆಯನ್ನು ನಮ್ಮ ಭಾರತ ದೇಶದಲ್ಲಿ ಕೂಡ ನಾವು ಅದನ್ನು ಜಾರಿಗೊಳಿಸಿದ್ವಿ. ಸೊ ಅದು ಏನಂತಾರೆ, ಸೊ 1997 ಅಂತೇಳಿ ನೀವು ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಸೊ ನೆಕ್ಸ್ಟ್ ಯೋಜನಾ ಆಯೋಗದ ಅಧ್ಯಕ್ಷರು ಅಂತ ಕೇಳಿದ್ದಿದೆ, ಹೌದಾ? ನಿಮ್ಗೆ ಗೊತ್ತಿದೆ ಯೋಜನಾ ಆಯೋಗದ ಅಧ್ಯಕ್ಷರು ಯಾವಾಗಲೂ ಕೂಡ ಭಾರತ ದೇಶದ ಪ್ರಧಾನಮಂತ್ರಿ, ಹೌದಾ? ಸೊ ನೋಡಿ, ನಿಮಗೆ ಒಂದು ಪ್ರಶ್ನೆ ಇಲ್ಲಿ ಬರ್ಬೋದು, ನೀವು ನರೇಂದ್ರ ಮೋದಿ ಅಂತ ಬರೆದ್ರೆ ತಪ್ಪಾಗ್ಬೋದು. ಯಾಕಂತಂದರೆ ಸೊ ನೋಡ್ರಿ, ಇವತ್ತೇ ನಿಮಗೆ ಎಲೆಕ್ಷನ್ ಆಗಿದೆ, ಡಿಕ್ಲೇರ್ ಆಗಿದೆ. ಸೊ ಇವಾಗ ಸದ್ಯಕ್ಕೆ ಅಂತಂದ್ರೆ ನರೇಂದ್ರ ಮೋದಿ ಅಂತ ನೀವು ಬರಿಬೋದು, ಬಟ್ ಅದು ವ್ಯಾಲ್ಯೂಯೇಷನ್ ಟೈಮಿಗೆ ಏನಾದರೂ ಇದಾದರೆ, so in case by chance so ಅಲ್ಲಿ ಭಾರತ ದೇಶದ ಪ್ರಧಾನಮಂತ್ರಿ ಮೋದಿಯವರು ಆಗಲಿಲ್ಲ ಅಂತಂದರೆ, ಸೊ ಅವಾಗ ಏನಾಗ್ಬೋದು, ನಿಮ್ಮದು ಆನ್ಸರ್ ಸಾಧ್ಯತೆಗಳಾಗ್ತ ಅದು ತಪ್ಪಾಗ್ಬೋದು. ಅದಕ್ಕೆ ನಾನೇನು ಹೇಳ್ತಾ ಇದ್ದೀನಂದರೆ, ಸೊ ಇವಾಗಲೂ ಕೂಡ ಸೊ ಹೆಸರನ್ನು ನೀವು ಬೇಕಾದರೆ ಬ್ರ್ಯಾಕೆಟಲ್ಲಿ ಬರೀರಿ, ಹೌದಾ? ಬೇಡನಲ್ಲ. ಆದರೆ ಸೊ ಪೋಸ್ಟ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ PM ಅಂದರೆ ಪ್ರಧಾನಮಂತ್ರಿ. ಸೊ PM ಅಂದರೆ ಪ್ರಧಾನಮಂತ್ರಿ ಅಂತ ಏನಿದೆಯಲ್ಲ, ಸೊ ಪ್ರೈಮ್ ಮಿನಿಸ್ಟರ್ ಅಂತ ಕರಿತಾ ಇದ್ದೀವಲ್ಲ, ಅದು ಭಾಳಷ್ಟು ಇಂಪಾರ್ಟೆಂಟ್ ಇರುವಂಥದ್ದು. ಅದಕ್ಕೆ ನೀವು ಬರೆದು ಏನಂತಾರೆ, ಯೋಜನಾ ಆಯೋಗದ ಅಧ್ಯಕ್ಷರು ಪ್ರಧಾನಮಂತ್ರಿ, ದೇಶದ ಪ್ರಧಾನಮಂತ್ರಿ ಅಂತ ಬರೆದ್ರೆ ಸಾಕು, ಹೌದಾ? ಸೊ ಇನ್ನು ಬ್ರಾಕೆಟ್ ಒಳಗೆ ಬೇಕಾದರೆ ಸೊ ನೀವು ನರೇಂದ್ರ ಮೋದಿ ಅಂತೇಳಿ ಬರಿಬಹುದು, ಹೌದಾ? ಯಾಕಂದರೆ ನಮಗೆ ಅಭಿಮಾನ ಇರೋದ್ರಿಂದಾಗಿ ನಾವೇನು ಮಾಡ್ಬೋದು, ಯಾಕೆ ಸರ್ ನಾವು ಅಭಿಮಾನ ನಮಗೆ ಇದೆ, ನಾವು ನರೇಂದ್ರ ಮೋದಿ ಅಂತಾನೆ ಬರಿತೀವಿ ಅಂತ ಹೇಳಿದ್ರೆ ಸೊ ಬರೀರಿ, ನಾನು ಬೇಡ ಅನ್ನಲ್ಲ. ಬಟ್ ಏನಾಗುತ್ತೆ ಅಂತಂದರೆ ವ್ಯಾಲ್ಯೂಯೇಷನ್ ಟೈಮಿಗೆ ಸೊ ಅಲ್ಲಿ ಚೇಂಜಸ್ ಆದಾಗ ಅಲ್ಲಿ ನಿಮಗೆ ಒಂದು ಮಾರ್ಕ್ಸ್ ಕಟ್ ಆಗುವಂಥ ಸಾಧ್ಯತೆ ಇರುತ್ತೆ ವಿದ್ಯಾರ್ಥಿಗಳೇ. ಅದಕ್ಕೋಸ್ಕರ ದಯವಿಟ್ಟು ಸೊ ನಿಮಗೆ ಪೋಸ್ಟ್ ಇಂಪಾರ್ಟೆಂಟ್, ಆ ಪೋಸ್ಟ್ ಯಾವುದು ಅಂದರೆ PM ಅಂತೇಳಿ ನೆನಪಿಟ್ಕೊಳ್ಳಿ. ಸೊ ಈ ಪ್ಲಾನಿಂಗ್ ಕಮಿಷನ್ಸು ನಿಮ್ಗೆ ಗೊತ್ತಿದೆ, 2014ಕ್ಕೆ ಸೊ NDA government ಏನು ಬರುತ್ತೆ ಅಲ್ಲ, 2014 ಮತ್ತು 15ನೇ ಇಸ್ವಿಯಲ್ಲಿ ಅವಾಗ ಸೊ ಪ್ರಪ್ರಥಮ ಬಾರಿಗೆ ಸೊ ರಾಷ್ಟ್ರ ಮಟ್ಟದಲ್ಲಿ ಏನಾಗುತ್ತೆ ಅಂದರೆ NDA government ಬರುತ್ತೆ. ಆ NDA government ಏನು ಮಾಡುತ್ತೆ ಅಂತಂದರೆ ಮೊದಲು ಬಂದಿರುವಂಥ ಕಾಂಗ್ರೆಸ್ ಸರ್ಕಾರ ಸೊ ಈ 5 ಇಯರ್ ಪ್ಲ್ಯಾನನ್ನು ಎಕ್ಸಿಕ್ಯೂಷನ್ ಮಾಡಿರುತ್ತೆ, ಹೌದಾ? ಸೊ ಪ್ರತಿ 5 ವರ್ಷಗಳಿಗೊಮ್ಮೆ ಯೋಜನೆಯನ್ನು ತಂದಿರುತ್ತೆ, ಹೌದಾ? ಆ ಯೋಜನೆಯನ್ನು ಸೊ ಇಲ್ಲಿ ಏನಾಗ್ತಾ ಇದೆ, ಭಾರತ ದೇಶದ ಆಗಿನ ಸರ್ಕಾರ ಅಂದರೆ ಸೊ NDA government ಏನು ಮಾಡ್ತಾ ಇದೆ, ಅದನ್ನು ಸೊ ಅದನ್ನು ಪದಚ್ಯುತಗೊಳಿಸಿ ಅಥವಾ ಅದನ್ನು ತೆಗೆದುಹಾಕಿ 1 ಇಯರ್ದು ಪ್ಲ್ಯಾನನ್ನು ತರುತ್ತೆ. ಆ 1 ಇಯರ್ ಪ್ಲ್ಯಾನನ್ನು ತಂದಿರುವಂಥದ್ದು ನೀತಿ ಆಯೋಗ ಅನ್ನುವಂಥದ್ದು, ಹೌದಾ? ಸೊ ಪ್ರತಿಯೊಂದು ವರ್ಷದಲ್ಲಿ ಒಂದು ವರ್ಷಕ್ಕೆ ಸಂಬಂಧಪಟ್ಟಂಥ ಯೋಜನೆಗಳನ್ನು ಜಾರಿಗೊಳಿಸುವಂಥದ್ದು, ಸೊ ಪ್ಲ್ಯಾನಿಂಗ್ ಮಾಡಿಕೊಳ್ಳೋದು, ಅದಕ್ಕೆ ಸಂಬಂಧಪಟ್ಟಂಥ ರಿಸೋರ್ಸಸ್ಗಳನ್ನು ಕಲೆ ಹಾಕುವಂಥದ್ದು. ಹಾಗಾಗಿ ಸೊ 2014ಕ್ಕೆ ಸೊ ಏನಾಗ್ತಾ ಇದೆ ಅಂತಂದರೆ 5 ಇಯರ್ ಪ್ಲ್ಯಾನ್ಸನ್ನು ಬ್ಯಾನ್ ಆಗುತ್ತೆ. ಆ 5 ಇಯರ್ ಪ್ಲ್ಯಾನ್ಸ್ ಬದಲಿ ಸೊ 2015ಕ್ಕೆ ಸೊ ಜನವರಿ ತಿಂಗಳಲ್ಲಿ ಏನಾಗುತ್ತೆ ಅಂತಂದರೆ ಇದು ಒಂದು ನೀತಿ ಆಯೋಗ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಬರುತ್ತೆ. ನೆನಪಿರಲಿ ವಿದ್ಯಾರ್ಥಿಗಳೇ, ನಿಮಗೆ ಇದು ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಕಾನ್ಸೆಪ್ಟ್. ಯಾವಾಗ ನೀತಿ ಆಯೋಗನ ಜಾರಿಗೊಳಿಸಲಾಯಿತು ಅಂತ ಕೇಳ್ಬೋದು. ಸೊ ಅದಕ್ಕೆ 2015 ನೆನ್ಪಿಟ್ಕೊಳ್ಳಿ, ಹೌದಾ? 2015 ಜನವರಿ 1 ಅಂತೇಳಿ ನೀವು ನೆನ್ಪಿಟ್ಕೊಳ್ಳಿ ಸರ್, ಸಾಕು. ಓಕೆ, ನೆಕ್ಸ್ಟ್ ನೋಡಿ ಪ್ರಶ್ನೆ ಹೋಗೋಣ. 14ನೇ ಪ್ರಶ್ನೆ ವಿದ್ಯಾರ್ಥಿಗಳೇ, ಹೌದಾ? ಏನಿದೆ ಪ್ರಶ್ನೆ ನೋಡಿ ನೀವು, ಹೌದಾ? ದಿನನಿತ್ಯದಲ್ಲಿ ಜೀವನದಲ್ಲಿ ಕಾಣುವ ಎರಡು ಕೊರತೆಗಳು, ಹೌದಾ? ಅದರಲ್ಲಿ ನಿಮ್ಗೆ ಗೊತ್ತಿದೆ. ಸೊ ಇವಾಗೆ ತಾನೇ ಲೈಟೂ ಕೂಡ ಹೋಗಿದೆ, ಹಾಗಾಗಿ ವಿದ್ಯುತ್ ಶಕ್ತಿಯ ಕೊರತೆ ಅಂತನ ಬರಿಬೋದು. ಆಮೇಲೆ ಕುಡಿಯುವ ನೀರಿನ ಸಮಸ್ಯೆ, ಹೌದಾ? ಸೊ ದಿನನಿತ್ಯದಲ್ಲಿ ನಿಮ್ಮ ಜೀವನದಲ್ಲಿ ಕಾಣುವಂಥ ಒಂದಿಷ್ಟು ಸಮಸ್ಯೆಗಳು, ಆ ಸಮಸ್ಯೆಗಳನ್ನು ನೀವು ಏನು ಮಾಡ್ಬೋದು, ಸೊ ಸಾಕಷ್ಟು ನೀವು ಎಕ್ಸಾಂಪಲ್ ಕೊಡ್ಬೋದು. ಇದ್ರ ಮೇಲೆ ಎಕ್ಸಾಮ್ನಲ್ಲಿ ಎಕ್ಸಾಮಿಗೆ ನಿಮಗೆ ಫಸ್ಟ್ ಇಯರ್ ಹೆಲ್ಪ್ ಆಗುತ್ತೆ. ಬಟ್ ಕಾಂಪಿಟೇಟಿವಲ್ಲಿ ಈ ಪ್ರಶ್ನೆಗಳು ಬರಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ಬಟ್ ಇದು ನಿಮ್ಗೆ ಗೊತ್ತಾಗಬೇಕು ಅಂತೇಳಿ ನಾನು ಇದನ್ನು ತೊಗೊಂಡಿದ್ದೀನಿ, ಹೌದಾ? ಜನರಲ್ ಕಾನ್ಸೆಪ್ಟ್ ಇದೆ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಒನ್, ಸೊ ನೆಕ್ಸ್ಟ್ ಹೋಗೋಣ. ಪ್ರಶ್ನೆ ಸಂಖ್ಯೆ 15 ನೋಡಿ. RBI ಯಾವಾಗ ಸ್ಥಾಪಿಸಲಾಯಿತು? ಆಲ್ರೆಡಿ ಇದು ಕ್ಲಿಯರ್ ಆಗಿದೆ ನಿಮಗೆ.
ಸೊ 1935 ನೆನಪಿಟ್ಟಲಿ, ಯಾವಾಗ ಅಂತ ಕೇಳಿದ್ದಾನೆ, ಹೌದಾ? 1935, ಹೌದಾ? ಸೊ ಏಪ್ರಿಲ್ 1 ಅಂತೇಳಿ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಹೌದಾ? ಏಪ್ರಿಲ್ 1 1935ರಲ್ಲಿ ಸೊ RBI ಏನಾಗುತ್ತೆ ಅಂದರೆ ಸ್ಥಾಪನೆಯಾಗುತ್ತೆ. ಎಸ್. ಸೊ ಅರ್ಥಶಾಸ್ತ್ರ ಪಿತಾಮಹ ಯಾರು ಅಂತ ನೋಡಿ, ಹೌದಾ? ಅರ್ಥಶಾಸ್ತ್ರ ಪಿತಾಮಹ ನಿಮ್ಗೆ ಗೊತ್ತಿದೆ, ಆಡಮ್ ಸ್ಮಿತ್ ಅಂತ. ಆಡಮ್ ಸ್ಮಿತ್ ರವರ ಕೃತಿ ಯಾವುದು? ಸೊ ವೆಲ್ತ್ ಆಫ್ ನೇಷನ್ ಅಂತ. ಅದು ಯಾವಾಗ ಪಬ್ಲಿಕೇಶನ್ ಆಗಿತ್ತು ಅದನ್ನು ಕೂಡ ಗೊತ್ತಿದೆ ನಿಮಗೆ, 1776 ಅಂತ, ಹೌದಾ? ಸೊ ವೆಲ್ತ್ ಆಫ್ ನೇಷನ್ಸು ಯಾರ್ದು ಕೃತಿ ಇದು? ಸೊ ಯಾರ್ದು ಅಂದರೆ ಆಡಮ್ ಸ್ಮಿತ್ ಅವರು. ಆಡಮ್ ಸ್ಮಿತ್ ರವರನ್ನೇ ನಾವು ಏನಂತಂದರೆ ಅರ್ಥಶಾಸ್ತ್ರದ ಪಿತಾಮಹ ಅಂತೇಳಿ ನಾವು ಇವತ್ತು ಅವರನ್ನು ಗುರುತಿಸ್ತೀವಿ ವಿದ್ಯಾರ್ಥಿಗಳೇ, ನೆನಪಿರಲಿ ನಿಮಗೆ, ಹೌದಾ? ಸೊ ಅದಕ್ಕೆ ಆಡಮ್ ಸ್ಮಿತ್ ರವರ ಮೇಲೆ ಭಾಳಷ್ಟು ನಿಮಗೆ ಪ್ರಶ್ನೆಗಳನ್ನು ಕೇಳುವಂಥ ಸಾಧ್ಯತೆ ಇದೆ, ಹೌದಾ? ಸೊ ವೆಲ್ತ್ ಆಫ್ ನೇಷನನ್ನು ಅವರೇ ಬರೆದಿರುವಂಥದ್ದು. ಓಕೆ, ಎಸ್. ನೆಕ್ಸ್ಟ್ ಒನ್ ವಿದ್ಯಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ ಯಾವುದು ಅಂದರೆ 17 ನೋಡಿ. ಸೊ 17ನೇದು, ಅರ್ಥಶಾಸ್ತ್ರವನ್ನು ನಾವು ಏಕೆ ಅಭ್ಯಾಸಿಸಬೇಕು ನೋಡಿ ವಿದ್ಯಾರ್ಥಿಗಳೇ. ಸೊ ಅರ್ಥಶಾಸ್ತ್ರವನ್ನು ನಾವು ಏಕೆನ ಅಭ್ಯಾಸ ಮಾಡಬೇಕು ಅಂತಂದರೆ, ಸೊ ಇಲ್ಲಿ ಅರ್ಥಶಾಸ್ತ್ರದಲ್ಲಿ ಸೊ ಅನುಭೋಗ, ವಿತರಣೆ ಮತ್ತು ಉತ್ಪಾದನೆ, ಸೊ ವಿನಿಮಯ ಇವುಗಳ ಕುರಿತು ಅಧ್ಯಯನ ಮಾಡೋಕ್ಕೆ ಮತ್ತು ಹಣಕಾಸಿನ ಸಂಬಂಧಪಟ್ಟಂತೆ ಮತ್ತು ಕೇಂದ್ರ ಸರ್ಕಾರದ ಬಜೆಟಿನ ಕುರಿತಾಗಿ ನಾವು ಇವತ್ತು ಅರ್ಥಶಾಸ್ತ್ರವನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಹೌದಾ? ಸೊ ಇಡೀ ಒಂದು ಆರ್ಥಿಕತೆಯನ್ನು, ಸೊ ಇಡೀ ವಿಶ್ವದ ಒಂದು ಆರ್ಥಿಕ ಚಟುವಟಿಕೆಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಸಹಕಾರಿಯಾಗಿದೆ. ಹಾಗಾಗಿ ನಾವು ಇವತ್ತು ಅರ್ಥಶಾಸ್ತ್ರವನ್ನು ಅಭ್ಯಾಸ ಮಾಡಬೇಕಾಗಿದೆ, ಹೌದಾ? ಅರ್ಥಶಾಸ್ತ್ರವನ್ನು ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಇವತ್ತು ಏನಂತಂದರೆ ಸೊ ಭಾಳಷ್ಟು ಏನಾಗುತ್ತೆ ಅಂದರೆ ಸಮಸ್ಯೆಯನ್ನು ಉಂಟಾಗುವಂಥದ್ದು, ಹೌದಾ? ಸೊ ಅದಕ್ಕೆ ಇವತ್ತು ಆರ್ಥಿಕ ವ್ಯವಸ್ಥೆಯನ್ನು ನೋಡಿ, ಸೊ ಇಡೀ ಒಂದು ಆರ್ಥಿಕ ವ್ಯವಸ್ಥೆಯ ಮೇಲೆ ಸೊ ಎಲ್ಲ ಒಂದು ವ್ಯವಸ್ಥೆಗಳ ನಿಂತಿರುವಂಥದ್ದು, ಹೌದಾ? ಸೊ ಅದಕ್ಕೋಸ್ಕರ ನಿಮ್ಗೆ ಗೊತ್ತಿದೆ, ಅರ್ಥವ್ಯವಸ್ಥೆಯನ್ನು ನಾವು ಚೆನ್ನಾಗಿ ಅರ್ಥವನ್ನು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್, ಸೊ RBIನ ಗವರ್ನರ್ ಯಾರು ಅಂತ ಕೇಳ್ಬೋದು. ಸೊ ಕೇಳಿದಾನೆ. ಸೊ ಇವಾಗ ಎಟ್ ಪ್ರೆಸೆಂಟ್ ಇರುವಂಥವ್ರು ಯಾರು ಅಂತಂದರೆ ಅವ್ರ ಹೆಸರು ಶಕ್ತಿಕಾಂತ್ ದಾಸ್ ಅಂತ ನೆನ್ಪಿಟ್ಕೊಳ್ಳಿ. ಬೇಕಾದರೆ ನಿಮ್ಗೆ ಅಡಿಷ್ನಲ್ ನಾಲೆಜ್ ಬೇಕಾದರೆ ಅದಕ್ಕೆ ಪ್ರಶ್ನೆಗಳನ್ನು ಸೊ ಏನಂತಂದರೆ ಫಸ್ಟ್ ಪ್ರಪ್ರಥಮ ಬಾರಿಗೆ RBI governor ಅಂತ ಕೇಳ್ಬೋದು, ಹೌದಾ? ಸೊ ಅವ್ರ ಹೆಸರು ನಿಮಗೆ ಗೊತ್ತಿದ್ದರೆ ಸಾಕಾಗತ್ತೆ. ಸೊ ಅಲ್ಲಿ ಒಸಮೆನ್ ಆಡಮ್ ಸ್ಮಿತ್ ಅಂತ, ಒಸಮೆನ್ ಸ್ಮಿತ್ ಅಂತ ಬರುತ್ತಾರೆ. ಸೊ ಅವರು ಇಂಗ್ಲೆಂಡ್ದವರು. ಸೊ ನಿಮಗೆ ಗೊತ್ತಿರಲಿ. ಸೊ ಅವ್ರು ಆದ ನಂತರ ನೆಕ್ಸ್ಟ್ ಭಾಳಷ್ಟು ಜನ ಇದ್ದಾರೆ. ಸೊ ಅವ್ರದ್ದೆಲ್ಲನೂ ಕೂಡ ನೀವು ನೆನ್ಪಿಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಯಾರು? ಹಾಂ, ಸಂಪತ್ತಿನ ವ್ಯಾಖ್ಯಾನವನ್ನು ವ್ಯಾಖ್ಯಾನಿಸಿ ಅಂತ. ಸಂಪತ್ತು ಯಾರ್ದಿದೆ ನೆನ್ಪಿಟ್ಕೊಳ್ಳಿ. ಸೊ ಆಡಮ್ ಸ್ಮಿತ್ ರವ್ರದ್ದಿದೆ, ಹೌದಾ? ಆ ಆಡಮ್ ಸ್ಮಿತ್ ಅವರದೇ ವಿಚಾರ ಇವತ್ತೇನಾಗಿದೆ ಅಂದರೆ, ಸೊ ಮನುಷ್ಯನ ಸುತ್ತ, ಹೌದಾ, ಮಾನವನ ಸುತ್ತ ದೈನಂದಿನ ಜೀವನ ಮತ್ತು ದೈನಂದಿನ ಆರ್ಥಿಕ ಚಟುವಟಿಕೆಗಳ ಸುತ್ತ ಸುತ್ತುವಂಥದ್ದೇ ಅರ್ಥವ್ಯವಸ್ಥೆ ಇವತ್ತೇನಾಗಿದೆ ಅಂತಂದರೆ ಸೊ ಅರ್ಥಶಾಸ್ತ್ರ ಅಂತೇಳಿ ಕರೆದಿದ್ದಾರೆ. ಅದು ಯಾರು? ಆಲ್ಫ್ರೆಡ್ ಮಾರ್ಷಲ್ ರವರು. ಆಲ್ಫ್ರೆಡ್ ಮಾರ್ಷಲ್ ರವರ ಕೃತಿ ಯಾವುದು ಅಂತಂದರೆ ನಿಮ್ಗೆ ಗೊತ್ತಿದೆ, ಪ್ರಿನ್ಸಿಪಲ್ ಆಫ್ economics ಅಂತ ಕರಿತಾ ಇದ್ದೀವಿ. ಸೊ 1800 ಎಷ್ಟು ಹೇಳಿ? ಎಸ್, 1890, ಹೌದಾ? ಪ್ರಿನ್ಸಿಪಲ್ ಆಫ್ economics ಅಂತೇಳಿ ನಾವು ಅದನ್ನು ಕರಿತೀವಿ, ಹೌದಾ? ಅರ್ಥಶಾಸ್ತ್ರ ಮೂಲ ತತ್ವಗಳು ಅಂತೇಳಿ ನಾವು ಕರಿತಾ ಇದ್ದೀವಿ. ಓಕೆ, ಓಕೆ, ಸಂಪತ್ತಿನ ವ್ಯಾಖ್ಯಾನ ಕೊಟ್ಟವರು ಅಂತವರು ಸಾರಿ ಆಡಮ್ ಸ್ಮಿತ್ ರವರು, ಹೌದಾ? ಸೊ ಎಲ್ಲ ರಾಷ್ಟ್ರಗಳ ಒಂದು ಎಲ್ಲ ಆರ್ಥಿಕ ಚಟುವಟಿಕೆಗಳನ್ನು ಅರ್ಥ ವ್ಯವಸ್ಥೆಯ ಒಂದು ಮೇನ್ ಅಂತಂದ್ರೆ ಏನು, ಭೌತಿಕ ಜಗತ್ತಿಗೆ ಅಥವಾ ಸೊ ಭೌತಿಕ ವಸ್ತುವಿಗೆ ಮಾನ್ಯತೆ ಕೊಡುವಂಥದ್ದು, ಹೌದಾ? ಹಾಗಾಗಿ ಅದನ್ನು ಸೊ ಇಡೀ ಜಗತ್ತು ಏನು ಮಾಡ್ತಾ ಇದೆ ಅಂದರೆ ಇವತ್ತು ಭೌತಿಕ ವಸ್ತುವಿಗೆ ಅಥವಾ ಭೌತಿಕ ಒಂದು ಮಾನ್ಯತೆಯನ್ನು ಕೊಟ್ಟಿರುವಂಥ ಒಂದು ಸಂಪತ್ತಿನ ವ್ಯಾಖ್ಯಾನ ಅದು ಆಡಮ್ ಸ್ಮಿತ್ ರವರಾಗಿದೆ. ಆಲ್ಫ್ರೆಡ್ ಮಾರ್ಷಲ್ ಅವರು ಏನಂತಂದರೆ ಯೋಗಕ್ಷೇಮದ ವ್ಯಾಖ್ಯಾನನ ಕೊಡ್ತಾರೆ, ಹೌದಾ? ವೆಲ್ಫೇರ್ ಡೆಫಿನೇಷನ್ ಅಂತ ಕರಿತಾ ಇದ್ದೀವಿ. ಸೊ ಯೋಗಕ್ಷೇಮ ಅಥವಾ ಕಲ್ಯಾಣದ ವ್ಯಾಖ್ಯಾನ ಅಂತ. ಸೊ ಅದಕ್ಕೆ ಅವ್ರು ಏನು ಕರೀತಾರೆ ಅಂದರೆ ಮಾನವನ ದೈನಂದಿನ ಚಟುವಟಿಕೆಗಳು ಮತ್ತು ಸೊ ಆರ್ಥಿಕ ಸಮಸ್ಯೆಗಳಿಗೆ, ಆರ್ಥಿಕ ಸಂಬಂಧಪಟ್ಟಂಥ ವಿಷಯಗಳಿಗೆ ಸುತ್ತುವಂಥ ಒಂದು ವ್ಯವಸ್ಥೆ ಏನಂತಂದರೆ ಅರ್ಥಶಾಸ್ತ್ರ ಅಂತೇಳಿ ಕರೆದಿದ್ದಾರೆ. ಯಾರು? ಆಲ್ಫ್ರೆಡ್ ಮಾರ್ಷಲ್ ರವರು, ನೆನಪಿರಲಿ ನಿಮಗೆ. ಸೊ ನೆಕ್ಸ್ಟ್, ಓಕೆ, ಸೊ ಪ್ರಶ್ನೆ ಸಂಖ್ಯೆ 21. ಓಕೆ, ಪ್ರಶ್ನೆ ಸಂಖ್ಯೆ 21, ಕೊರತೆಯ ವ್ಯಾಖ್ಯಾನವನ್ನು ನೀಡಿದವರು ಯಾರಂತ? ಸೊ ಯಾರು ಹೇಳಿ ನೋಡೋಣ. ಪ್ರೊಫೆಸರ್ ಲಿಯೋನಾಲ್ ರಾಬಿನ್ಸನ್ ಅಂತ. ಓಕೆ, ಸೊ ಪರ್ಯಾಯಗಳ ಉಪಯೋಗಗಳುಳ್ಳ ಅಂತೇಳಿ ಒಂದು ಕಾನ್ಸೆಪ್ಟನ್ನು ಕೊಟ್ಟವರು 1930. ಓಕೆ, ಸೊ 32ರಲ್ಲಿ ಆ ಒಂದು ಕಾನ್ಸೆಪ್ಟನ್ನು ಕೊಟ್ಟಿರುವಂಥದ್ದು ಲಿಯೋನಾಲ್ ರಾಬಿನ್ಸ್ ರವರು. ಹಾಗಾಗಿ ಕೊರತೆ ವ್ಯಾಖ್ಯಾನವನ್ನು ಅಂದರೆ ಸ್ಕೇರ್ಸಿಟಿ ಡೆಫಿನೇಷನ್ ಅನ್ನು ಕೊಟ್ಟವರು ಪ್ರೊಫೆಸರ್ ಲಿಯೋನಾಲ್ ರಾಬಿನ್ಸ್, ನೆನ್ಪಿಟ್ಕೊಳ್ಳಿ. ಮತ್ತು ಟಿಸ್ಕೋವನ್ನು ವಿಸ್ತರಿಸಿ ಅಂತ ಇದೆ. So Tata iron steel company ಅಂತ. ಇದು ಯಾವಾಗ ಸ್ಥಾಪನೆ ಆಯಿತು ವಿದ್ಯಾರ್ಥಿಗಳೇ, ನಿಮ್ಗೆ ಅದನ್ನು ಗೊತ್ತಿರಲಿ, 1907. ಸೊ ಇದು ಏನಂತಂದರೆ ಸೊ ಜೇಮ್ಶೆಡ್ಪುರ ಅಂತೇಳಿ ಒಂದು ಪ್ಲೇಸ್ನಲ್ಲಿ ಲೊಕೇಶನ್ ಆಗಿರುವಂಥದ್ದು. ಸೊ ಇದು ಜಾರ್ಖಂಡ್ ರಾಜ್ಯದಲ್ಲಿ ಇತ್ತು, ಹೌದಾ? ಜಾರ್ಖಂಡ್ ರಾಜ್ಯದಲ್ಲಿ ಇದು ಸ್ಥಾಪನೆ ಆಗಿರುವಂಥದ್ದು. ಸೊ ಇಲ್ಲಿ ಟಾಟಾ ಗ್ರೂಪನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿರುವಂಥ ಒಂದು ಸಂಸ್ಥೆ ಇದು, ಹೌದಾ? ಟಾಟಾ ಐರನ್ ಸ್ಟೀಲ್ ಕಂಪನಿ ಅಂತ. ಓಕೆ, ಸೊ ನೆಕ್ಸ್ಟ್ ವಿದ್ಯಾರ್ಥಿಗಳೇ, ಪ್ರಸ್ತುತ ಹಣಕಾಸಿನ ಸಚಿವರು ಯಾರು ಅಂತ, ಹೌದಾ? ಸೊ ಇಲ್ಲಿ RBI governor ಗೊತ್ತಾಯ್ತು. ಇವಾಗ ಸಚಿವರು ಯಾರು ಅಂದ್ರೆ ಹಣಕಾಸಿನ ಸಚಿವರು ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅಂತೇಳಿ ನೀವು ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಹೌದಾ? ಸೊ 2000 ಎಲ್ಲಿಂದ, ಸೊ ನಿಮ್ಗೆ ಗೊತ್ತಿದೆ ಈಗ 2024 ಇದೆ. ಸೊ 2021, 22, 23, 24, ಹೌದಾ? ಸೊ 22 ಹಿಡ್ಕೊಂಡು 22 ಎಷ್ಟು, 21 ಹಿಡ್ಕೊಂಡು 24ರವರೆಗೆ ನಡೆದಿರುವಂಥ ಒಂದು 5 ವರ್ಷದ ಒಂದು ಅವಧಿಯಲ್ಲಿ ಸೊ ಹಣಕಾಸಿನ ಸಚಿವರು ಯಾರು ಅಂತಂದರೆ ಸೊ ನಿರ್ಮಲಾ ಸೀತಾರಾಮನ್ ಅಂತ. ಮುಂದಿನ ದಿನಗಳಲ್ಲಿ ಅಂದರೆ ಸೊ ನಾಳೆಗೆ ಏನಾಗುತ್ತೆ, ಒಂದು ಹೊಸ ಸರ್ಕಾರ ರಚನೆ ಆಗುವಂಥ ಸಾಧ್ಯತೆ ಇದೆ ನಾಳೆ ಮತ್ತು ನಾಡಿನಲ್ಲಿ, ನಿಮ್ಗೆ ಗೊತ್ತಿರ್ಬೋದು. ಸೊ ನೀವು ಕೂಡ ಎಲ್ಲನೂ ಕೂಡ ಏನಂತಂದರೆ ಸೊ ಕರೆಂಟ್ ಅಫೇರ್ಸ್ ಎಲ್ಲ ನೋಡ್ತಾ ಇದ್ದೀರಿ, ಟಿವಿಯನ್ನು ನೋಡ್ತಾ ಇದ್ರಿ, ವಾಚ್ ಮಾಡ್ತಾ ಇದ್ರಿ. ಮುಂದಿನ ದಿನದಲ್ಲಿ ಸೊ ಈಗ ಹಣಕಾಸಿನ ಸಚಿವರು ಚೇಂಜ್ ಆದರೂ ಚೇಂಜ್ ಆಗ್ಬೋದು. ಯಾಕಂದರೆ ಸರ್ಕಾರ ಚೇಂಜ್ ಆಯಿತು ಅಂದರೆ ಖಂಡಿತವಾಗ್ಲೂ ಸೊ ಅಲ್ಲಿ ಹಣಕಾಸಿನ ಸಚಿವರು ಕೂಡ ಚೇಂಜ್ ಆಗ್ತಾರೆ, ದೇಶದ ಪ್ರಧಾನಮಂತ್ರಿನೂ ಚೇಂಜ್ ಆಗುವಂಥ ಸಾಧ್ಯತೆ ಇರುತ್ತೆ, ಹೌದಾ? ಇವೆಲ್ಲನೂ ಕೂಡ ನಾವು ಅವಾಗವಾಗ ಅಪ್ಡೇಟ್ ಮಾಡ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ, ಹೌದಾ? ಸೊ RBI governor ಅಂತೂ ಈಗ ಸದ್ಯಕ್ಕೆ ಚೇಂಜ್ ಆಗೋದಿಲ್ಲ, ಯಾಕಂದರೆ 5 ಇಯರ್ಸಿಗೆ ಚೇಂಜ್ ಆಗ್ತಾರಲ್ಲ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಅವರು ಚೇಂಜ್ ಆಗೋದಿಲ್ಲ, ಅವರೇ ಮುಂದಾಗಿದ್ದಾರೆ, ಕಂಟಿನ್ಯೂ ಆಗಿದ್ದಾರೆ. ಓಕೆ, ಮುಂದಿನ ದಿನದಲ್ಲಿ ಚೇಂಜ್ ಆಗ್ಬೋದು.
ನೆಕ್ಸ್ಟ್ ನೋಡಿ, ಸೊ ನೆಕ್ಸ್ಟ್ ಕ್ವಶನ್ ನಂಬರ್ 24, ಸಮಾಜವಾದಿ ಅರ್ಥವ್ಯವಸ್ಥೆ ಅಂದರೆ ಏನಂತ ಕೇಳಿದ್ವಿ, ಹೌದಾ? ಸಮಾಜವಾದಿ ಅರ್ಥವ್ಯವಸ್ಥೆ ಅಂದರೆ ಆರ್ಥಿಕ ಚಟುವಟಿಕೆಗಳು, ಹೌದಾ, ಖಾಸಗಿ ರಂಗದ ಬದಲಾಗಿ, ಹೌದಾ, ಸಾರ್ವಜನಿಕ ರಂಗದ ಮೂಲಕ, ಅದರ ಸರ್ಕಾರದ ಕೇಂದ್ರ ಯೋಜನೆ ಮೂಲಕ ಅಥವಾ ಕೇಂದ್ರ ಪ್ರಾಧಿಕಾರದ ಮೂಲಕ ನಡೆಯುವಂಥ ವ್ಯವಸ್ಥೆಯನ್ನು ಸಮಾಜವಾದಿ ಅರ್ಥವ್ಯವಸ್ಥೆ ಅಂತ ಕರಿತಾ ಇದ್ವಿ. ಆ ಸಮಾಜವಾದಿ ಅರ್ಥವ್ಯವಸ್ಥೆ ಎಲ್ಲೆಲ್ಲಿ ಇದೆ ಅಂತಂದರೆ ನಿಮ್ಗೆ ಗೊತ್ತಿದೆ, ಫಸ್ಟ್ ಸ್ಟಾರ್ಟ್ ಆಗಿರೋದು 1920ರಲ್ಲಿ. ಸೊ 1920ರಲ್ಲಿ ರಷ್ಯಾದಲ್ಲಿ ಅದನ್ನು ಏನಾಗುತ್ತೆ ಅಂತಂದರೆ ಪ್ರಪ್ರಥಮ ಬಾರಿಗೆ ಅದನ್ನು ಎಸ್ಟಾಬ್ಲಿಷ್ ಆಗುತ್ತೆ. ಸೊ ಅದಾದ ನಂತರ ಮುಂದೆ ಸೊ ಅದನ್ನು ಏನಾಗುತ್ತೆ ಅಂದರೆ ಕ್ಯೂಬಾನಲ್ಲಿ ಕೂಡ ಅದನ್ನು ಏನಾಗ್ತಾ ಇದೆ ಅಂದರೆ ಎಸ್ಟಾಬ್ಲಿಷ್ ಆಗ್ತಾ ಇದೆ. ಸೊ ಕ್ಯೂಬಾ ಆದ ನಂತರ ವಿಯೆಟ್ನಾಂನಲ್ಲಿದೆ, ವಿಯೆಟ್ನಾಂ. ಸೊ ನೆಕ್ಸ್ಟ್ ಇದಾದ ನಂತರ ಸೊ ಮುಂದೆ ಏನಾಗ್ತಾ ಇದೆ ಅಂತಂದರೆ ಉತ್ತರ ಕೊರಿಯಾದಲ್ಲಿ ಕೂಡ ಇದೆ, ಹೌದಾ? ಇದು ಉತ್ತರ ಕೊರಿಯಾದಲ್ಲೂ ಇದೆ, ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಸೊ ಉತ್ತರ ಕೊರಿಯಾ ಅಂತೇಳಿ, ದಕ್ಷಿಣ ಕೊರಿಯಾ ಅಲ್ಲ, ಉತ್ತರ ಕೊರಿಯಾ. ಓಕೆ, ಉತ್ತರ ಕೊರಿಯಾ ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ. ಸೊ ಈ ಎಲ್ಲ ರಾಷ್ಟ್ರಗಳಲ್ಲಿ ಏನಾಗಿದೆ, ಸಮಾಜವಾದಿ ಆರ್ಥಿಕತೆ ಇರುವಂಥದ್ದು. ಚೀನಾದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ಚೀನಾ ಮತ್ತು ರಷ್ಯಾದಲ್ಲಿ ಇವಾಗ ಏನಾಗಿದೆ ಅಂದರೆ ಬಂಡವಾಳಶಾಹಿ ಅರ್ಥವ್ಯವಸ್ಥೆ, ಕ್ಯಾಪಿಟಲಿಸಮ್ ಅನ್ನುವಂಥದ್ದು ಇದೆ, ಹೌದಾ? ಆಲ್ರೆಡಿ ಏನಾಗಿದೆ, ಅದು ರಿಪ್ಲೇಸ್ಮೆಂಟ್ ಆಗಿದೆ. ಓಕೆ, ಸೊ ಪ್ರಪ್ರಥಮ ಬಾರಿಗೆ ಎಸ್ಟಾಬ್ಲಿಷ್ ಆಗಿರೋದು ರಷ್ಯಾ 1920. ಅದಾದ ನಂತರ Yugoslavia, Czechoslovakia, Bulgaria, Hungary, Vietnam, Cuba, China ಈ ರೀತಿಯಾದಂಥ ಒಂದು ಅಜರ್ಬೈಜಾನ್ ಅಂತ, ಸೊ ಇಂಥ ಒಂದು ಸುಮಾರು ರಾಷ್ಟ್ರಗಳಲ್ಲಿ ಒಂದು ಸಮಾಜವಾದಿ ಅರ್ಥವ್ಯವಸ್ಥೆ ಇತ್ತು, ಹೌದಾ? ಇವಾಗ ಉಳಿದಿರುವಂಥದ್ದು 3 ರಾಷ್ಟ್ರಗಳಲ್ಲಿ ಮಾತ್ರ ಉಳಿದಿದೆ, ಅದನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕು. ನೆಕ್ಸ್ಟ್ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ, ಕೊನೆಯ ಪ್ರಶ್ನೆ 25ನೇದು. ಸೊ ಮಾರುಕಟ್ಟೆ ಅರ್ಥವ್ಯವಸ್ಥೆ ಎಂದರೆ ಏನು ನೋಡಿ, ಅದರ ವಿರುದ್ಧವಾಗಿ, ಹೌದಾ? ಇಲ್ಲಿ ಮಾರುಕಟ್ಟೆ ಅರ್ಥವ್ಯವಸ್ಥೆ ಅಂದರೆ ಸಮಾಜವಾದಿ ಆರ್ಥಿಕ ಚಟುವಟಿಕೆಗಳಲ್ಲಿ ಏನಾಗಿತ್ತು ಅಂದರೆ ಸರ್ಕಾರದ ರಂಗ ಇತ್ತು ಅಥವಾ ಅಲ್ಲಿ ಸರ್ಕಾರದ ಪ್ರಾಧಿಕಾರ ನಡೀತಿತ್ತು. ಅದರ ಬದಲಾಗಿ ಸಾರ್ವಜನಿಕ ವಲಯದ ಬದಲಾಗಿ ಅಥವಾ ಸರ್ಕಾರದ ಪ್ರಾಧಿಕಾರದ ಬದಲಾಗಿ ಖಾಸಗಿ ರಂಗದವರ ಮೂಲಕ ನಡೆಯುವಂಥ ಒಂದು ಅರ್ಥವ್ಯವಸ್ಥೆಯನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಅಂತ ಕರಿತಾ ಇದೀವಿ. ಅಂದರೆ ಮಾರುಕಟ್ಟೆ ಬೇಡಿಕೆಗಳಾದಂಥ ಮಾರುಕಟ್ಟೆ ಮೆಕ್ಯಾನಿಸಮ್ ಅಂತ ಕರಿತಾ ಇದೀವಿ, ಅಥವಾ ಮಾರುಕಟ್ಟೆ ಒಂದು ಏನಂತ ಕರಿಬೋದು ರೀ, ಮೆಕ್ಯಾನಿಸಮ್ ಅಂತಂದರೆ ಯಾಂತ್ರಿಕತೆ, ಮಾರುಕಟ್ಟೆ ಯಾಂತ್ರಿಕತೆಯ ಮೂಲಕ ನಡೆಯುವಂಥ ಆರ್ಥಿಕ ಚಟುವಟಿಕೆಯನ್ನು ಮಾರುಕಟ್ಟೆ ಅರ್ಥವ್ಯವಸ್ಥೆ ಅಂತ ಹೇಳಿ ಕರಿತಾ ಇದೀವಿ. ಇವತ್ತು USA ಇದೆ, UK ಇದೆ, ಜರ್ಮನ್ ಇದೆ, ಜಪಾನ್ ಇದೆ, ಹೌದಾ? ಸೊ ಇವೆಲ್ಲ ಕತಾರ್ ಇದೆ, ಹೌದಾ? ಇವೆಲ್ಲ ರಾಷ್ಟ್ರಗಳಲ್ಲಿ ಏನಾಗಿದೆ ಅಂದರೆ ಸೊ ಮಾರುಕಟ್ಟೆ ಅರ್ಥವ್ಯವಸ್ಥೆಯನ್ನು ನಡೆದಿರುವಂಥದ್ದು, ಹೌದಾ? ಸೊ ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೆ ಸೊ ನೀವು ಅರ್ಥವನ್ನು ಮಾಡ್ಕೊಳ್ಳಿ ವಿದ್ಯಾರ್ಥಿಗಳೇ. ಇದರಲ್ಲಿ ನಿಮಗೆ ಗ್ಯಾರಂಟಿ 2ರಿಂದ 3 ಪ್ರಶ್ನೆಗಳು ಎಲ್ಲ ಒಂದು ಕಾಂಪಿಟೇಟಿವ್ನಲ್ಲಿ ಕಂಪಲ್ಸರಿಯಾಗಿ ಬರುತ್ತೆ. ಅದು ಅಪ್ಲೈಡ್ ಆಗಿರ್ಬೋದು ಅಥವಾ ಡೈರೆಕ್ಟ್ ಕ್ವಶನ್ ಆದರೂ ಇರ್ಬೋದು, ಹೌದಾ? ಸೊ ಈಗ 15 ಪ್ರಶ್ನೆಗಳಿಗೆ ಸೊ ನಾನು ಒಂದು 20-25ರಿಂದ ಪ್ರಶ್ನೆಗಳನ್ನು ಏನು ಮಾಡ್ಕೊಂಡಿದ್ದೀನಿ, ಕವರ್ ಮಾಡ್ಕೊಂಡಿದ್ದೀನಿ, ಹೌದಾ? ಸೊ ಬೇರೆ ಬೇರೆ ರೀತಿಯಾದಂಥ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿಮಗೆ ಕಾನ್ಸೆಪ್ಟನ್ನು ಕ್ಲಿಯರ್ ಮಾಡಿದ್ದೀನಿ ವಿದ್ಯಾರ್ಥಿಗಳೇ. ಇದೇ ಥರ ಮುಂದಿನ ದಿನದಲ್ಲಿ ಕೂಡ ನಾನು ಒಂದಿಷ್ಟು ವಿಡಿಯೋಸ್ಗಳನ್ನು ನಿಮ್ಗೆ ಆಲ್ರೆಡಿ ನಾನು ಹೇಳಿದ್ದೀನಿ. ಯಾಕಂದರೆ ಏನಾಗಿದೆ ಅಂದರೆ, ಸೊ ನನ್ನ ಯೂಟ್ಯೂಬ್ ಚಾನಲಿಂದ ಸುಮಾರು ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೀನಿ. ಸೊ ಫಸ್ಟು ಪ್ರಯಾರಿಟಿ ಇರೋದು ಸೆಕೆಂಡ್ ಇಯರ್ಗೋಸ್ಕರ, then ಅದಾದ ನಂತರ ನೆಕ್ಸ್ಟು ಫಸ್ಟ್ ಇಯರಿಗೆ ಸ್ವಲ್ಪ ಮಾಡ್ತಾ ಇದ್ದೀನಿ. ಅದಾದ ನಂತರ ಕಾಂಪಿಟೇಟಿವ್ಗೆ ಜಾಸ್ತಿ ಮಾಡಿ ಅಂತೇಳಿ ನೀವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಫೋನ್ ಕಾಲ್ಸ್ ಎಲ್ಲ ಬಂದಿತ್ತು, ಹಾಗಾಗಿ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಸೊ ದಯವಿಟ್ಟು ನಿಮ್ಮ ಸಪೋರ್ಟ್ ನನಗೆ ಬೇಕು, ಹೌದಾ? ಖಂಡಿತವಾಗ್ಲೂ ನಿಮ್ಮ ಸಪೋರ್ಟ್ ನನಗೆ ಬೇಕು. ವಾಚ್ ಮಾಡಿರಿ, ಆಮೇಲೆ ಕಮೆಂಟ್ಸ್ ಮಾಡಿ, ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಹೌದಾ? ಎಲ್ಲರಿಗೂ ಕೂಡ ಫಾರ್ವರ್ಡ್ ಮಾಡಿ ವಿದ್ಯಾರ್ಥಿಗಳೇ. ಸೊ ನೀವು ಫಾರ್ವರ್ಡ್ ಮಾಡೋದ್ರಿಂದ ಭಾಳಷ್ಟು ಜನಕ್ಕೆ ತಲುಪುತ್ತೆ ಈ ವಿಡಿಯೋ, ಹೌದಾ? ಸೊ ಭಾಳ ನಿಮಗೋಸ್ಕರ ನಾನು ಟೈಮ್ ತೊಗೊಂಡು ಎಲ್ಲನೂ ಕೂಡ ಸೊ ಏನು ಮಾಡ್ತಾ ಇದ್ದೀನಿ, ವಿಡಿಯೋಸ್ಗಳನ್ನು ಮಾಡ್ತಾ ಬರ್ತಾ ಇದ್ದೀನಿ ದಯವಿಟ್ಟು. ಸೊ ಅದಕ್ಕೋಸ್ಕರ ದಯವಿಟ್ಟು ನೀವೇನು ಮಾಡಬೇಕು, ನನ್ನ ವಿಡಿಯೋ ನೋಡಬೇಕಲ್ವಾ, ಹೌದಾ? ಸೊ ವಿಡಿಯೋ ನೋಡಿ, ವಾಚ್ ಮಾಡಿ, ಆನಂತರ ಸ್ವಲ್ಪ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಓಕೆ ವಿದ್ಯಾರ್ಥಿಗಳೇ, ಸೊ ನನ್ನ ಯೂಟ್ಯೂಬ್ ನಿಮ್ಗೆ ಗೊತ್ತಿದೆ. ಓಕೆ, ಸೊ ಇಲ್ಲಿ ಏನಂತಂದರೆ ರವಿ ಎಕನಾಮಿಕ್ ಕ್ಲಾಸಸ್ ಅಂತ ಇದೆ. ಸೊ ಆಲ್ರೆಡಿ ಅದನ್ನು ಫಾಲೋ ಮಾಡ್ಬೋದು. ಅದಾದ ನಂತರ ನೆಕ್ಸ್ಟ್ ಏನಂತಂದರೆ Economics Ravi 1776 ಅಂತ ನನ್ನ ಯೂಟ್ಯೂಬ್ ಚಾನಲ್ಸು. ಸೊ ಇಲ್ಲಿ ಎರಡೂ ವಿಡಿಯೋಸ್ಗಳನ್ನು ನಿಮ್ಗೆ ಅಪ್ಲೋಡ್ ಆಗ್ತಾ ಇದೆ, ಹೌದಾ? ಸೊ ಬೇರೆ ಬೇರೆ ಕಾಂಪಿಟೇಟಿವ್ಗೋಸ್ಕರ ಮತ್ತು ಸೆಕೆಂಡ್ ಇಯರ್ಗೋಸ್ಕರ ನಡೀತಾ ಇದ್ದಾವೆ. ಸೊ ಅದನ್ನು ನಿಮಗೆ ಯಾವುದು ಅನುಕೂಲ ಆಗುತ್ತೆ ಅದನ್ನು ತೆಗೆದುಕೊಂಡು ನೋಡಿ. ಸೊ ಅದ್ರ ಜೊತೆಗೆ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕೂಡ ಕಳಿಸಿ ವಿದ್ಯಾರ್ಥಿಗಳೇ. Okay, thank you everyone, ಧನ್ಯವಾದಗಳು.